ಸುಮಾರು ಹದಿಮೂರು ವರ್ಷಗಳ ಹಿಂದಿನ ನಾಪತ್ತೆಯ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದು, ಎರಡು ಸಾವಿರದ ಹನ್ನೆರಡರಲ್ಲಿ ಕಾರ್ಕಳದಿಂದ ನಾಪತ್ತೆಯಾಗಿದ್ದ ಯುವಕನನ್ನು ಬೆಂಗಳೂರಿನಲ್ಲಿ ಪತ್ತೆ ಹಚ್ಚಿದ್ದಾರೆ. ಮುಂಡ್ಕೂರು ವಿದ್ಯಾವರ್ಧಕ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಿದ್ಯಾಭ್ಯಾಸ ಮಾಡುತ್ತಿದ್ದ ಪ್ರಭಾಕರ ಪ್ರಭು ಎಂಬವರ ಮಗ Anantha Krishna Prabhu ಎಂಬಾತನು ಎರಡು ಸಾವಿರದ ಹನ್ನೆರಡರ ಡಿಸೆಂಬರ್ ಆರರಂದು ಮನೆಯಿಂದ ದೇವಸ್ಥಾನಕ್ಕೆ ಹೋಗಿ ಬರುವುದಾಗಿ ಹೇಳಿ ವಾಪಸ್ ಮನೆಗೆ ಬಾರದೆ ನಾಪತ್ತೆಯಾಗಿದ್ದನು. ಈ ಬಗ್ಗೆ ಪ್ರಭಾಕರ ಪ್ರಭು ನೀಡಿದ ದೂರಿನಂತೆ ಕಾರ್ಕಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದ ತನಿಖೆಗಾಗಿ ವಿಶೇಷ ತನಿಖಾ ತಂಡವನ್ನು ರಚಿಸಲಾಗಿದ್ದು, ಈ ತಂಡವು ವಿವಿಧ ಆಯಾಮಗಳಲ್ಲಿ ತನಿಖೆ ನಡೆಸಿ ಖಚಿತ ಮಾಹಿತಿಯಂತೆ ಪ್ರಸ್ತುತ ಬೆಂಗಳೂರಿನಲ್ಲಿ ವಾಸವಾಗಿದ್ದ ಅನಂತಕೃಷ್ಣ ಪ್ರಭುನನ್ನು ಪತ್ತೆ ಹಚ್ಚಿದ್ದಾರೆ. ಉಡುಪಿ ಡಿವೈಎಸ್ಪಿ ಪ್ರಭು ಡಿಟಿ, ಬ್ರಹ್ಮಾವರದ ಪೊಲೀಸ್ ಉಪನಿರೀಕ್ಷಕ ಸುದರ್ಶನ್ ದೊಡಮನಿ, ಉಡುಪಿ ನಗರ ಠಾಣಾ ಪೊಲೀಸ್ ಉಪನಿರೀಕ್ಷಕ ಈರಣ್ಣ ಶಿರಗುಂಪಿ, ಸಿಬ್ಬಂದಿ ಇಮ್ರಾನ್, ಚೇತನ್, ಸಂತೋಷ್ ದೇವಾಡಿಗ ಮತ್ತು ಮಲ್ಲಯ್ಯ ಹಿರೇಮಠ ಅವರನ್ನೊಳಗೊಂಡ ಈ ತಂಡವು ವಿಶೇಷ ಕಾರ್ಯಾಚರಣೆಯನ್ನು ನಡೆಸಿದೆ.
ಇಲ್ಲ, ಒಂದು ಒಳ್ಳೆಯ ಜಾಗದಲ್ಲಿ ಇದ್ದಾನೆ ಅಂತ ಹೇಳ್ತಿದ್ರು. ಎಲ್ಲ ಮುದುಕಿ ಸುಮ್ಮನೆ ಕೇಳಿದರು, ಏನಿಲ್ಲ ಸ್ವಲ್ಪ ಬರ್ತಾನೆ ಬರ್ತಾನೆ ಹೇಳಿದ್ರು. ಅದಕ್ಕೆ ದಿಢೀರಾಗಿ ನಾವು ಮುಂಚೆ ದಿವಸ ಪ್ರಾರ್ಥನೆ ಇಟ್ಟಿದ್ದೇವೆ ಅವತ್ತು. ಒಂದು ದಿವಸ ಬಂದೆ, ಟೀಮ್ ಬಂದು ನನಗೆ ಸ್ವಲ್ಪ ಸದ್ದಿಗೆ ಆಯ್ತು, ಎಂಥದ್ದು ಗೊತ್ತಿಲ್ಲ. ಫಸ್ಟ್ ನಾನು ಪೊಲೀಸ್ ನಾವು ಮಾತ್ರ ಸ್ವಲ್ಪ ನಮಗೆ ಕಾಂಟ್ಯಾಕ್ಟ್ ಕಮ್ಮಿ ಅಲ್ಲ. ಅದಕ್ಕೆ ನಾನು ಅವತ್ತು ಇಂಥದ್ದು ಕೇಳಿದೆ, ಹೀಗೆ ನಿಮ್ಮ ಮಗ ಎಲ್ಲಿದ್ದಾರೆ ಹೀಗೆ ಹಾಗೆ ಹೇಳಿದ್ರು. ಹಾಗೆ ಇಲ್ಲ ವಿಷಯ ಹೇಳಿದ್ರು ಅವರಿಗೆ, ನಾವು ಬರ್ತೇವೆ ನಿಮ್ಮ ಅಂಗಡಿಗೆ, ನಮಗೆ ಮಾಹಿತಿ ಎಲ್ಲ ಬೇಕು ಆಯ್ತು ಹೇಳಿ ಹೇಳಿದ್ರು. ನಾವು ಎಫ್ I ಎಲ್ಲ ಕೊಡ್ತೇವೆ ಕಾರ್ಕಳದಲ್ಲಿ, ಅದೆಲ್ಲ ಬೇಡ, ನಿಮ್ಮ ಹತ್ರ ಇದ್ದುಕೊಳ್ಳಿ, ನನಗೆ ನಾನೆಲ್ಲ ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿ ಆಯ್ತು. ಮತ್ತೆ ನಾನು ಮನೆಗೆ ಹೋಗಿ ಅದು ಫೈಲ್ ಇತ್ತು ನಮ್ಮದು ಎಲ್ಲ, ಅದಕ್ಕೆಲ್ಲ ಹೇಳಿ ನಮಗೆ ಬೇಕಾದ ಎಷ್ಟು ಸಾಕು, ಮತ್ತೆ ಏನಾದರೂ ಹೇಳಬೇಕು ನೀವು ಮುಂಚೆ ಮನೆ ಮತ್ತೆ ಮತ್ತೆ ನಿನ್ನೆ ಶುಭ ವಾರ್ತೆ ಕೊಟ್ಟಿದ್ದಾರೆ, ಅದಕ್ಕೆ ನಾವು ತುಂಬ ಧನ್ಯವಾದ ಕೊಡ್ತೇವೆ ಇಡೀ ಡಿಪಾರ್ಟ್ಮೆಂಟಿಗೆ ಹಾಗೂ ನಿಮ್ಮ ಸರಿಗೆ.
ಆ ದೇವರೇ ಪೊಲೀಸರ ರೂಪದಲ್ಲಿ ಬಂದು ನಮಗೆ ಇವತ್ತು ನಾವು ಸಣ್ಣದಿಂದ ಒಟ್ಟಿಗೆ ಅವನು ರಜೆ ಸಿಕ್ಕಿದ ಅಂತ ಹೇಳಿದ್ರೆ ಏಪ್ರಿಲ್ ಹತ್ತಕ್ಕೆ ರಜೆ ಸಿಕ್ಕಿದ ಅಂತ ಹೇಳಿದ್ರೆ ಏಪ್ರಿಲ್ ಹತ್ತಕ್ಕೆ ಸಂಜೆ ಒಳಗೆ ಅವನು ನಮ್ಮ ಮನೆಗೆ ಬೆಳ್ತಂಗಡಿಗೆ ಬರ್ತಾ ಇದ್ದ. ಅವನು ಪುನಃ ಹೋಗುದು ಮೇ ಲಾಸ್ಟಿಗೆ, ನಾಳೆ ಶಾಲೆ ಸ್ಟಾರ್ಟ್ ಅಂತ ಹೇಳಿದ್ರೆ ಇವತ್ತು ಅವನು ಪುನಃ ಅವನು ಊರಿಗೆ ಹೋಗುದು. ಅಜ್ಜನ ಅಜ್ಜನ ಮನೆ ಅಂತ ಹೇಳಿದ್ರೆ ಅಷ್ಟು ಪ್ರೀತಿ. ನಾವೆಲ್ಲ ಒಟ್ಟೆ ಆಡಿಕೊಂಡಿದ್ದು, ಒಂದು ವರ್ಷ ಗ್ಯಾಪ್ ನನಗೆ ಮತ್ತೆ ಅವರಿಗೆ. ಆದ್ರೆ ಅವನನ್ನು ಮಿಸ್ ಮಾಡ್ಕೊಳ್ತಾ ಇದ್ದೆವು ತುಂಬಾ. ಪ್ರತಿ ವರ್ಷ ನಮ್ಮ ಪ್ರತಿ ವರ್ಷ ಕೋಲ ಆಗ್ತದೆ ಮನೆಯಲ್ಲಿ.